ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್.ಪೊನ್ನಣ್ಣ ಅವರು ಸ್ವತಃ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾದ ಹಿನ್ನೆಲೆ ಪೌರಸೇವಾ ನೌಕರರು ಮುಷ್ಕರವನ್ನು ಕೈಬಿಟ್ಟು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ರಾಜ್ಯವ್ಯಾಪಿ ನಡೀತಾ ಇರುವ ಅನಿರ್ದಿಷ್ಟಾವಧಿ ಮುಷ್ಕರದ ಭಾಗವಾಗಿ ವಿರಾಜಪೇಟೆಯಲ್ಲೂ ಪೌರಸೇವಾ ನೌಕರರು ಪುರಸಭೆ ಆವರಣದಲ್ಲಿ ಧರಣಿ ನಡೆಸ್ತಾ ಇದ್ರು. ನೌಕರರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವವರೆಗೂ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಪೊನ್ನಣ್ಣ ಅವರು ಪುರಸಭೆ ನೌಕರರ ಬೇಡಿಕೆಗಳನ್ನು ಆಲಿಸಿದ್ರು. ಈ ಹಿಂದೆ ತಾವು ಪುರಸಭೆ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸಿರುವುದನ್ನು ನೆನಪಿಸಿದ ಶಾಸಕರು ಮುಂದೆ ಕೂಡ ಸ್ಪಂದಿಸುವುದಾಗಿ ಭರವಸೆ ನೀಡಿದರು. ಪ್ರತಿಭಟನೆಯನ್ನು ಕೈಬಿಟ್ಟು ಕೆಲಸಕ್ಕೆ ಹಾಜರಾಗುವಂತೆ ಮನವಿ ಮಾಡಿದರು. ಮೊದಲು ನೌಕರರ ಸಂಘದ ಪದಾಧಿಕಾರಿಯೊಬ್ಬರು ಇದಕ್ಕೆ ಒಪ್ಪದೇ ಇದ್ದಾಗ ಪಟ್ಟಣದ ನೈರ್ಮಲ್ಯದ ವಿಚಾರದಲ್ಲಿ ಯಾವುದೇ ರಾಜಿಯಾಗಲು ಸಾಧ್ಯವಿಲ್ಲ, ತಾವೇ ಖುದ್ದು ಸ್ವಚ್ಛತಾ ಕಾರ್ಯ ಮಾಡುವುದಾಗಿ ತಿಳಿಸಿದ ಶಾಸಕರು ಸ್ವಚ್ಛತಾ ವಾಹನದ ಚಾಲನೆಗೆ ಮುಂದಾದರು. ಈ ಸಂದರ್ಭ ಪೌರಸೇವಾ ನೌಕರರು ಕರ್ತವ್ಯಕ್ಕೆ ಹಾಜರಾಗುವುದಾಗಿ ಒಪ್ಪಿಕೊಂಡರು.
ಟಪಾಲ್ ಕೊಟ್ಟಿದ್ದಾರೆ.
ನಮಗೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಏನು ಸರ್, ನಾವು ನೀವೀಗ ನೀವು ಬಂದು ಮಾಡಿದ್ರೆ ನಮ್ಮ ಪುರಸಭೆಗೆ ಏನು ಸರ್, ಇದು ಸರ್ಕಾರದಿಂದ ಬಂದಿದೆ.
ಕನ್ವಿನ್ಸ್ ಮಾಡಿದ್ವಿ, ಬಟ್ ನಿನ್ನೆ ಅವ್ರು ಕೇಳಲೇ ಇಲ್ಲ ಸರ್. ಶಾಸಕರು ಬರ್ತಾರೆ
ಹೇಳಿದ್ದೀವಿ ನಿಮ್ಮನ್ನ
ನಾವು ಅವ್ರನ್ನ ಬ್ರೇಕ್ಫಾಸ್ಟ್ ಮಾಡಿ ಬೆಳಿಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಕೊಡಿಸಿ ಅವ್ರನ್ನ ನಿಲ್ಲಿಸಿ ಹೊರಗೆ ಇವ್ರಿಗೆ ಮಾಡಿ ನಾಳೆಯಿಂದ ಕೆಲಸಕ್ಕೆ ಬನ್ನಿ, ಶಾಸಕರು ಬರ್ತಾರೆ ಅಂತ ಹೇಳುವಾಗ ಇವ್ರು ಬಂದು ಇವರೇ ಇರ್ಫಾನ್ ಅಂತ ಹೇಳ್ಬಿಟ್ಟು ಇವ್ರು ಬಂದು ಇವ್ರನ್ನೆಲ್ಲ ಕರೆದು ಪುನಃ ಇವ್ರನ್ನ ಚೇರ್ ಹಾಕಿ ಕೂರ್ಸೋಂಥ ಕೆಲಸ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ಡೇ ಇವತ್ತು ಬೆಳಿಗ್ಗೆ ವಿರೋಧ ಪಕ್ಷದ ಇಬ್ಬರು ಸದಸ್ಯರ ಜೊತೆ ಕೂತ್ಕೊಂಡು ಇವ್ರು ಸ್ಟ್ರೈಕ್ ಮಾಡುವಂತ ಕೆಲಸ.
ಇಲ್ಲ ಮೇಡಮ್, ಹಂಗೆ ಹಾಗೆ ಇಲ್ಲ ಸರ್. ಅವರಾಗೆ ಬಂದಿರೋದ್ನ ನಾವು
ಅವ್ರು ಬರ್ತಾರೆ, ಅವ್ರು ಬರ್ತಾರೆ,
ಬೇಡ ಅಂತ ಹೇಳಿದ್ದೀವಿ ಮೇಡಮ್.
ನಮ್ಮ ಶಾಸಕರು ಬರ್ತಾರೆ ಅಂತ ನಿನ್ನೆನೇ ಹೇಳುವಾಗ ನೀವು ಕೇಳಿಲ್ಲ ನಮ್ಮ ಮಾತನ್ನ.
ಶಾಸಕರು ಬರ್ತಾರಂತೆ ನಾವು ಇಷ್ಟೊತ್ತು ನಿಂತಿದ್ ಮೇಡಮ್ ಅವರೇ. ಶಾಸಕರು ಬರ್ತಾರಂತ ಹೇಳಿದ್ರೆ
ವಿರೋಧ ಪಕ್ಷ ಬರ್ತಾ ಇಲ್ಲ, ನಾವು
ನೀವು ಬೆಳಿಗ್ಗೆ ಶಾಸಕರನ್ನ 7 ಗಂಟೆಗೆ ಕರ್ಕೊಂಡು ಬರ್ತೀವಿ ಅಂತ ನನ್ನ ಹತ್ರ ಹೇಳಿದ್ರಲ್ಲ, ಯಾಕೆ ನಮ್ಮ ಶಾಸಕರನ್ನ ನಮ್ಮ ಕೈಗೆ ಬಿಟ್ಟಿಲ್ಲ ನೀವು ಸರ್?
ನಿಮ್ಗೆ ಬೆಂಬಲ ಕೊಡಕ್ಕೆ ಬಂದಿದ್ದೀವಿ ಅಂತ ಮಾತ್ರ ಹೇಳಿದ್ರು.
ಸ್ವಲ್ಪ ಸೈಡ್ ಬಿಡಿ, ಸೈಡ್ ಬಿಡಿ,
ಹರಿ ಹರಿ ಹರಿ.
ಸಂತು ಒಮ್ಮೆ ದಾಟ್ತೀನಿ. ಮಂಜು, ಟ್ಯಾಕ್ಟ್ರಿ ಮೂವ್ ಆಗ್ಬೇಕು.
ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸ್ವಚ್ಛತೆ ಕೆಲಸ ನಿಂತೋಗುತ್ತಲ್ಲ. ಸ್ವಚ್ಛತೆ ಕೆಲಸ ನಿಂತಂದ್ರೆ ಜವಾಬ್ದಾರಿ ಉತ್ತರ ಕೊಡೋರು ಯಾರು? ಕೆಲಸ ಮಾಡ್ತೀವಿ. ನೀವು ಯಾವತ್ತು ಮುಷ್ಕರ ಕೈ ಬಿಡ್ತೀರಾ, ನಿಮ್ಗೆ ಸ್ವಾಗತ. ನಿಮ್ಮ ಜೊತೆನೇ ಸೇರಿ ಒಂದು ತಿಂಡಿ ಮಾಡಿ ಅಲ್ಲಿಂದ ನಿಮ್ಮ ಕೆಲಸ ಮುಂದೆ. ಆದರೆ ನೀವು ಅಲ್ಲಿ ಕ್ಲೀನ್ ಮಾಡಬೇಡಿ ಅಂತ ಹೇಳಿ, ಕ್ಲೀನ್ ಮಾಡೋದು ನಮ್ಮ ಜವಾಬ್ದಾರಿ. ಇವಾಗ ನೀವು ಆಯ್ತು, ಇವತ್ತು ಮುಷ್ಕರ
ಇಲ್ಲ ಮೇಡಮ್, ಹಂಗೆ ಹಾಗೇ ಇಲ್ಲ ಸರ್.
ಅವರಾಗೆ ಬಂದಿರೋದ್ನ ನಾವು
ಅವ್ರು ಬರ್ತಾರೆ, ಅವ್ರು ಬೇಡ ಅಂತ ಹೇಳಿದ್ವಿ ಮೇಡಮ್.
ನಮ್ಮ ಶಾಸಕರು ಬರ್ತಾರೆ ಅಂತ ನಿನ್ನೆನೇ ಹೇಳುವಾಗ ನೀವು ಕೇಳಿಲ್ಲ ನಮ್ಮ ಮಾತನ್ನ.
10 ಗಂಟೆ ಗಂಟೆ ವೆಯ್ಟ್ ಮಾಡ್ತೀವಲ್ಲ.
ಶಾಸಕರು ಬರ್ತಾರಂತ ಹೇಳಿದ್ರೆ
ವಿರೋಧ ಪಕ್ಷ ಬರ್ತಾ ಇಲ್ಲ, ನಾವು
ನೀವು ಬೆಳಿಗ್ಗೆ ಶಾಸಕರನ್ನ 7 ಗಂಟೆಗೆ ಕರ್ಕೊಂಡು ಬರ್ತೀವಿ ಅಂತ ನನ್ನ ಹತ್ರ ಹೇಳಿದ್ರಲ್ಲ, ಯಾಕೆ ನಮ್ಮ ಶಾಸಕರನ್ನ ನಮ್ಮ ಕೈಗೆ ಬಿಟ್ಟಿಲ್ಲ ನೀವು ಸರ್?
ಹರಿ ಹರಿ ಹರಿ.
ಇದು ಸಣ್ಣ ವಿಚಾರ ಅಲ್ಲ. ಶಾಶ್ವತಗೊಳಿಸಿ ಅಂತೇಳಿ ಕೇಳುವಂಥವ್ರಿಗೆ ಆರ್ಥಿಕ ಇಲಾಖೆ, ಸರ್ಕಾರ ತನ್ನದೇ ಆದಂಥ ನೀತಿಗಳಿರ್ತದೆ, ತನ್ನದೇ ಆದಂಥ ಶಿಸ್ತುಗಳಿರ್ತದೆ, ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತಾರೆ. ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸ್ವಚ್ಛತೆ ಕೆಲಸ ನಿಂತೋಗುತ್ತಲ್ಲ. ಸ್ವಚ್ಛತೆ ಕೆಲಸ ನಿಂತಂದ್ರೆ ಜವಾಬ್ದಾರಿ ಉತ್ತರ ಕೊಡೋರು ಯಾರು?
ನೀವು ಮಾತಾಡ ಅಲ್ಲಲ್ಲ, ನಿಮ್ದಲ್ಲ, ಜನ ಕೇಳೋದು ಯಾರನ್ನ?
ನಮ್ದು ಉಂಟು, ನಮ್ದು ಉಂಟು.
ನನ್ ಕೇಳೋದು. ಇಷ್ಟೆಲ್ಲ ಕೆಲಸ ಮಾಡಿನೂ ಕೆಲವರು ಏನ್ ಹೇಳ್ತಾರೆ? ಅದರಿಂದ ದಾರಿ ಉದ್ದಕ್ಕೂ ನಾನು ತ್ಯಾಜ್ಯವನ್ನ, ಘನತ್ಯಾಜ್ಯವನ್ನ ನೋಡಿ ಸುಮ್ಮನೆ ಕಟ್ಕೊಂಡು ನಿಮ್ಮ ಮುಷ್ಕರ ನೀವು ಮಾಡ್ತಾ ಇರೋದು ಸರಿ ತಪ್ಪು ಕೈ ಬಿಡಿ, ಇದ್ಯಾವುದನ್ನು ಕೂಡ ನಾನು ಒತ್ತಾಯ ಮಾಡೋಕ್ಕೆ ಬರ್ತಾ ಇಲ್ಲ. ನೀವು ಹೇಳ್ತಾನೆ ಇರಿ. ನಿಮಗೆ ಸಂಪೂರ್ಣವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನೀವು ಮಾಡ್ಬೋದು. ನನಗೆ ಗೊತ್ತು ನಿಮ್ಮ ಮುಷ್ಕರ ಕೂಡ ಇದು ನನ್ನ ಮೇಲಲ್ಲ, ಇದು ಸರ್ಕಾರದ ಕೆಲವು ಗೊತ್ತಿದೆ.
ಅದು ಗೊತ್ತಿದಲ್ಲ ಸರ್.
ನನಗೆ ಯಾವುದೇ ರೀತಿಯಾದಂಥ ಮನಸ್ತಾಪ ಕೂಡ ಇಲ್ಲ. ಆದರೆ ಹಾಗೆ ಬಿಡೋದಕ್ಕೂ ಆಗಲ್ಲ. ಪುರಸಭೆಯಲ್ಲಿ 3 ದಿವಸ 4 ದಿವಸ ಬಿಟ್ಟರೆ ಏನಾಗುತ್ತೆ? ಈಗ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ 20 ವರ್ಷದಿಂದ ಇರುವಂಥ ಕಸವಿಲೇವಾರಿ ಘಟಕ ಮತ್ತು ತ್ಯಾಜ್ಯ ಇದೆಯಲ್ಲ ವೇಸ್ಟು, ಅದನ್ನ ಯಾಕೆ ಮಾಡಿಸ್ತಾ ಇರೋದು? ಅಲ್ಲಿಗೆ ಎಷ್ಟು ಸತಿ ಹೋಗಿದ್ದೀನಿ ನಾನು?
ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ. ನಿನ್ನೆ ನಮ್ಮ ಮೇಡಮ್ ಇದ್ರು, ಅಲ್ಲೇ ಹೇಳಿದ್ರು, ನಾಳೆ ಶಾಸಕರನ್ನ ಕರ್ಕೊಂಡು ಬಂದು ನೀವು ಮಾತಾಡಿ ಅಂತ. ನಾವು 7 ಗಂಟೆ ತನಕ ನಿಮಗೋಸ್ಕರನೇ ಇದ್ದು. ಇವತ್ತು ಮಧ್ಯಾಹ್ನ ಕೂಡ ಹೋಗಿದ್ದೀವಿ.
ಇವತ್ತಿನ
ಶಾಸಕರು ಬರ್ತಾರೆ, ನಮ್ಮ ಮಾತಾಡುವ, ನಾವು ಕೆಲಸ ಸ್ಟಾರ್ಟ್ ಮಾಡುವಂತಾನೆ ಇದ್ದೀವಿ ಸರ್.
ಅಲ್ಲ, ನನ್ಗೆ ಬರ್ಬೇಕಾದ್ರೆ ನನಗೆ ಗೊತ್ತಿರ್ಬೇಕಲ್ಲ.
ನೀವು ಫೋನ್ ಮಾಡ್ಬೋದಲ್ಲ,
ನೀವು ತಾನೇ ಹೇಳಿದ್ರಿ
ಕೆಲಸ ಮಾಡ್ತೀವಿ. ನೀವು ಯಾವತ್ತು ಮುಷ್ಕರ ಕೈ ಬಿಡ್ತೀರಾ ನಿಮ್ಗೆ ಸ್ವಾಗತ. ನಿಮ್ಮ ಜೊತೆನೇ ಸೇರಿ ಒಂದು ತಿಂಡಿ ಮಾಡಿ ಅಲ್ಲಿಂದ ನಿಮ್ಮ ಕೆಲಸ ಮುಂದೆ. ಆದರೆ ನೀವು ಅಲ್ಲಿ ಕ್ಲೀನ್ ಮಾಡಬೇಡಿ ಅಂತ ಹೇಳಿ, ಕ್ಲೀನ್ ಮಾಡೋದು ನಮ್ಮ ಜವಾಬ್ದಾರಿ. ಇವಾಗ ನೀವು ಆಯ್ತು ಇವತ್ತು ಮುಷ್ಕರ
ತೀರಿಸ್ಕೊಂಡು ನಾಳೆ
ಏನ್ ಮಾಡೋದು, ಏನ್
ಮಾಡಿಸ್ಕೊಂಡ್ ಬೇಕಾದ್ರೆ ಬಂದು ಕೂತ್ಕೋತೀವಿ ಸರ್.
ಕೊಟ್ಟಿದ್ದೀವಲ್ಲ ಸರ್ ಗ್ಯಾರಂಟಿ, ಅವರು ಮುಷ್ಕರ ನಿಲ್ಲಿಸಲಿ ನಿಲ್ಲದಿರ್ಲಿ, ನಾಳೆ ಮಧ್ಯಾಹ್ನ ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ ಸರ್.
ಅದು ಮಾಡ್ಬಿಟ್ಟು ಬೇಕಾಯ್ತಲ್ಲ, ಇವತ್ತು ಅದು ಮಾಡ್ಬೋದಾಗಿತ್ತು.
ನೀವು ಹೋದ್ರೆ ನಮ್ಗೆ
ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ ಸರ್.
ಅಂದ್ಮೇಲೆ ಇಷ್ಟು ಜನರಿಗೂ ನೀವು ಇಷ್ಟು ಒಳ್ಳೇದು ಮಾಡಿ ಸರ್ಕಾರಕ್ಕೆ.
ಈಗ ನಾವು ರಾಜ್ಯ ಸಂಘದ ಇದು
ಅವ್ರನ್ನ ನಾವು ಇವಾಗ ತಾತ್ಕಾಲಿಕ
ಸರಿ ಸರ್, ಈಗ ಹೋರಾಟದ ಜೊತೆಗೆ ಅವರ ಈಗ ಇಲ್ಲಿ ಸ್ಥಳೀಯವಾಗಿ ಹೋರಾಟ ಮಾಡ್ತಿರೋರು ನಿಮಗೆ ಏನಾದ್ರು ಒಂದು ಮನವಿ ಸಲ್ಲಿಸಿದ್ರು ಆಗ್ಲಿ, ನಿಮ್ಮ ಹತ್ರ ಏನಾದ್ರು ಮನವಿ?
ಇಲ್ಲ ಇಲ್ಲ, ನನ್ನ ಹತ್ರ ಯಾರು ಬಂದಿಲ್ಲ.
ಸರ್, ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಇವರ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಒಂದು ತಿಂಗಳ ಗಡುವು ಕೊಟ್ಟಿದ್ರಂತೆ ಸರ್. ಅದ್ರ ಬಗ್ಗೆ ಮಾಹಿತಿ ಇದೆ ಸರ್.
ಯಾರು ಕೊಟ್ಟಿದ್ ಗಡುವು?
ಇವರ ಪೌರ ಕಾರ್ಮಿಕರ ರಾಜ್ಯ ಸಮಿತಿಯಿಂದ ಅವರು ನಿಮ್ಮ ಹತ್ರ ಬೆಳಗಾವಿ ಅಧಿವೇಶನದಲ್ಲಿ ಅವರು ಮನವಿ ನೀಡಿದ್ರಂತೆ, ಅಹವಾಲುಗಳನ್ನ ಸ್ವೀಕರಿಸಿದ್ರು.
ಅವರೇ ಗಡುವು ಕೊಟ್ಟಿದ್ದ? ಕೆಲಸ ಮಾಡೋರು ಯಾರು? ಇದು ಸಣ್ಣ ವಿಚಾರ ಅಲ್ಲ. ಶಾಶ್ವತಗೊಳಿಸಿ ಅಂತ ಹೇಳಿ ಕೇಳುವಂತವ್ರಿಗೆ ಆರ್ಥಿಕ ಇಲಾಖೆ, ಸರ್ಕಾರ ತನ್ನದೇ ಆದಂಥ ನೀತಿಗಳಿರ್ತದೆ, ತನ್ನದೇ ಆದಂಥ ಶಿಸ್ತುಗಳಿರ್ತದೆ, ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತಾರೆ. ಏನಿದೆ ಸಮಸ್ಯೆ ಒಟ್ಟಾರೆ ರಾಜ್ಯ ಮಟ್ಟದಲ್ಲಿ ಏನಿದೆ ಅಂತ ಹೇಳುವಂಥದ್ದನ್ನ ರಾಜ್ಯದಲ್ಲಿ ಈಗ ಮುಖ್ಯಮಂತ್ರಿಗಳಿದ್ದಾರೆ, ಸಚಿವರಿದ್ದಾರೆ, ಅವ್ರು ಪರಿಗಣಿಸ್ತಾರೆ. ನಾನು ವಿರಾಜಪೇಟೆಯ ಶಾಸಕನಾಗಿ ಮತ್ತು ವಿರಾಜಪೇಟೆ ಪುರಸಭೆಯ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಅವರ ಜವಾಬ್ದಾರಿ ಏನು? ನಾವು ಇದನ್ನು ಸ್ವಚ್ಛವಾಗಿ ಇಡಬೇಕು. ಆ ಸ್ವಚ್ಛವಾಗಿಡುವಂಥ ಕೆಲಸವನ್ನು ಮಾಡ್ತಾ ಇದೀವಿ. ನಾವೇನು ಅವ್ರಿಗೆ ಮುಷ್ಕರ ಮಾಡಬೇಡಿ, ನಿಮ್ಗೆ ಆ ಸ್ವತಂತ್ರ ಇಲ್ಲ, ನೀವು ಹೋರಾಟ ಮಾಡಬೇಡಿ ಅಂತ ಹೇಳೋದಕ್ಕೆ ನಾವು ಯಾರೂ ಅಲ್ಲ. ಅದರಿಂದ ಅವರ ಏನು ಮನವಿ ಇದೆ ನನಗೆ ಇವತ್ತರೆಗೂ ಬಂದಿಲ್ಲ, ನನ್ನ ಹತ್ರ ಅವ್ರು ಮಾತಾಡಿಲ್ಲ. ಅದರಿಂದ ಈಗ ತಾತ್ಕಾಲಿಕವಾಗಿ ಪರಿಹಾರ ತರಬೇಕು. ದಾರಿನಲ್ಲಿ ನೋಡ್ತಾ ಇದ್ದೆ, ಬಹಳಷ್ಟು ತ್ಯಾಜ್ಯ ಎಲ್ಲ ರಸ್ತೆ ಮೇಲೇನೆ ಇದೆ, ಖಾಲಿ ಆಗಲಿಲ್ಲ. ಅದರಿಂದ ನಾವು ಯಾಕೆ ಅವ್ರಿಗೆ ಅಷ್ಟು ಗೌರವ ಪ್ರೀತಿಯನ್ನು ಮಾಡ್ತೀವಿ? ಯಾಕಂದ್ರೆ ತ್ಯಾಜ್ಯವನ್ನ ನಿವಾರಣೆ ಮಾಡ್ಬೇಕು. ಅದನ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ಕಳ್ಕೊಳ್ತಾರೆ.
ನೌಕರರ ಮನವೊಲಿಸುವ ಸಂದರ್ಭ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು.